ಅವಾಗ ಅವಾಗ ಹೇಳ್ತಾರೆ, ಒಬ್ಬ ಸಂಸದನಿಗೂ ಮೋದಿ ಎದುರಿಗೆ ನಿಂತ್ಕೊಂಡು ಮಾತಾಡೋ ಧೈರ್ಯ ಇಲ್ಲ ಅಂತ. ಮೋದಿ ಸರ್ವಾಧಿಕಾರಿ ಅನ್ನೋ ಪ್ರಶ್ನೆಗೆ ನೀವು ದಕ್ಷ ಆಡಳಿತಗಾರ ಅಂತಿದ್ದೀರಿ.
ಹೌದು, ದಕ್ಷ ಆಡಳಿತಗಾರ ಅವರು.
ಮೋದಿ ಎದುರಿಗೆ ನಿಂತ್ಕೊಂಡು ನಮಗೆ ಇಂಥದ್ದು ಬೇಕು ಅಂತ ಕೇಳುವ ಧೈರ್ಯ ಕರ್ನಾಟಕದ ಸಂಸದರಿಗೆ ಇಲ್ವಾ?
ನನ್ನ ನಂದೇ ಅನುಭವ ಇದೆ, ನಂದೇ ಅನುಭವ ಇದೆ.
ಹೇಳಿ ದಯವಿಟ್ಟು.
ನಾವು ಮೋದಿಯವರ ಹತ್ರ ಮಂತ್ರಿಯಾಗಿದ್ದಾಗ ಅಥವಾ ಸಂಸದರಾಗಿದ್ದಾಗ ಎಷ್ಟೊತ್ತಿಗೆ ಬೇಕಾದರೂ ಹೋಗ್ಬೋದು, ಎಷ್ಟೊತ್ತಿಗೆ ಬೇಕಾದರೂ ಮಾತಾಡ್ಬೋದು. ಯಾವ ನಿಬಂಧನೆಯೂ ಕೂಡ ಅಲ್ಲಿಲ್ಲ. ಸ್ವಲ್ಪ ಬ್ಯುಸಿ ಇರ್ತಾರೆ ಪ್ರಧಾನಮಂತ್ರಿಗಳು, ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಹೋದ್ರೆ ಆಯಿತು, ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗುತ್ತೆ ಅಷ್ಟೇ. ಅವರ ಕಾರ್ಯಶೈಲಿ ಹೇಗಿರುತ್ತೆ ಅಂತಂದರೆ, ನೀವು ಬರಬೇಕಾದ್ರೆ ಹೇಳ್ತಾರೆ ನಿಮ್ಮ ಕೆಲಸ ಹೀಗೀಗಿದೆ ಅಂತ. ಇದಕ್ಕೆ ಈ ಥರ ಉತ್ತರ ಹೆಚ್ಚು ನಾವು ಚರ್ಚೆ ಮಾಡಬೇಕಾದಂಥ ಅಗತ್ಯನೇ ಇರುವುದಿಲ್ಲ. ನಮ್ಮ ಪ್ರಶ್ನೆಗಳು ಅಲ್ಲಿ ಇರ್ತವೆ, ಅದಕ್ಕೆ ಉತ್ತರವೂ ಕೂಡ ರೆಡಿ ಇರುತ್ತೆ.
ಮೋದಿ ಕೇವಲ ತಾವು ಮಾತ್ರ ಫೋಕಸ್ ಆಗ್ತಾರೆ ಎಲ್ಲ ಕಡೆ. ಉದಾಹರಣೆಗೆ ರಾಮ ಮಂದಿರದ ಲೋಕಾರ್ಪಣೆ, ಮೋದಿ ಬಿಟ್ಟರೆ ಇನ್ನೇನೂ ಇಲ್ಲ, ಮೋದಿ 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 ಮೋದಿ. ಇದು ಸರಿ ಅನ್ಸುತ್ತಾ?
ಗಾಂಧಿ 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 ಅಂತ ಇಷ್ಟು ದಿವಸ ಮಾಡಿಲ್ವಾ? ಅದು ತಪ್ಪಲ್ವಾ?
ಸರ್, ನೀವು ಮಧು ಮನುವಾದನ ಬೆಂಬಲಿಸ್ತೀರಾ ಇಲ್ಲ ಪ್ರಜಾಪ್ರಭುತ್ವನ ಮತ್ತು ಸಂವಿಧಾನ ಬೆಂಬಲಿಸ್ತೀರಾ ಸರ್?
ಓಕೆ, ಈ ಹಿಂದೆ ಹಿಂದೆ ಕೂಡ ಚರ್ಚೆಯಲ್ಲಿ ವಿಷಯ ಬಂತು. ಮನುವಾದ ನಿಮ್ಮ ಪ್ರಕಾರ ಏನು?
ಮನುವಾದ ಅಂದರೆ ಅದು ಈ ವರ್ಣಾಶ್ರಮ ಇದೆಯಲ್ಲ, ವರ್ಣಾಶ್ರಮ ಮಾಡಿ ಈ ದಲಿತರು, ಹಿಂದುಳಿದವರು ಮತ್ತು ಮುಸ್ಲಿಮು ಇಂಥವ್ರನ್ನೆಲ್ಲ ಉದ್ದೇಶಪೂರ್ವಕವಾಗಿ ಅವ್ರನ್ನೆಲ್ಲ ಇದು ಮಾಡಬೇಕು, ಅವ್ರನ್ನ ದಮನಿತರನ್ನ ಮೇಲೆ ಬರಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಇವರು ಹಿಂದುತ್ವ ಹಿಂದುತ್ವ ಅಂದ್ಕೊಂಡು ಈಗ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇರೋದೇ ಸಂವಿಧಾನದಲ್ಲಿ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ಇದು ಹತ್ತು ಪರ್ಸೆಂಟ್ ಏನು ತೊಗೊಂಡಿದ್ದಾರೆ ಮೇಲ್ ಉನ್ನತ ಜಾತಿಯವರದು, ಅವರು ಅದನ್ನು ಇಟ್ಕೊಂಡು ಮತ್ತೆ ತಿದ್ದುಪಡಿ ಮಾಡ್ತಾರೆ ಅಂದರೆ ಅದು ಒಂದೇ ಒಂದು ವರ್ಣಕ್ಕೋಸ್ಕರ. ಇವಾಗ ಶ್ರೀರಾಮ ಹಿಂದುತ್ವ ಅಂತಲ್ಲ, ಅಂಥವ್ರು ಮಾತ್ರ ಮೇಲ್ಜಾತಿಯವ್ರಿಗೆ ಮಾತ್ರ ಇವ್ರು ಸಪೋರ್ಟ್ ಮಾಡಿ, ಮತ್ತು ಕೆಳ ಜಾತಿಗಳನ್ನ
ಸೊ ಈಗ ಶ್ರೀರಾಮ ಹಿಂದುತ್ವ ಅನ್ನೋರೆಲ್ಲ ಮೇಲ್ಜಾತಿಯವರು ಅಂತನಾ?
ಹಾಂ ಮೇಲ್ಜಾತಿಯವರು ಕೆಳಜಾತಿಯವರು ಇಲ್ಲವೇ ಇಲ್ಲ.
ಕೆಳಜಾತಿಯವರು ಅದರಲ್ಲಿಲ್ಲ. ಓಕೆ, ತಮ್ಮ ಹೆಸರು?
ಯಾಕಂದರೆ ಅವರು ನಾವೆಲ್ಲ ಹಿಂದೂಗಳು ಹಿಂದೂಗಳು ಅಂತ ಅನ್ಕೊಂಡಿದ್ದಾರೆ.
ತಮ್ಮ ತಮ್ಮ ಹೆಸರು ತಮ್ಮ ಹೆಸರು ಪಕ್ಷನ ಯಾವ್ದಾರು?
ದಿವಾಕರ್ ಅಂತ ಸರ್. ಇಲ್ಲ ಸರ್, ದಲಿತ ಸಂಘಟನೆಗಳ ಒಕ್ಕೂಟದಿಂದ ಬಂದಿರೋದು.
ಓಕೆ, ಈ ಟೆನ್ ಪರ್ಸೆಂಟ್ ಏನು ಎಲ್ಲ ಸಮುದಾಯದ ಬಡವರಿಗೆ ಮೀಸಲಾತಿ ಯಾವ್ದಾದ್ರು ಪಕ್ಷ ವಿರೋಧ ಮಾಡ್ತಾ ಅದನ್ನ?
ಯಾ ಸರ್, ವಿರೋಧ ಮಾಡಲಿಲ್ಲ, ಅವರೇ ಮಾಡ್ಕೊಂಡಿದ್ದು ಅದು ಪಾರ್ಲಿಮೆಂಟಲ್ಲಿ.
ಯಾವ್ದಾದ್ರು ಪಕ್ಷ ವಿರೋಧ ಮಾಡ್ತಾ ಪಾರ್ಲಿಮೆಂಟಲ್ಲಿ? ಯಾಕೆ?
ಯಾರು ಕೇಳೋರು ಇರಲಿಲ್ಲ, ಅವ್ರದ್ದೇ ಬೆಂಬಲ ಇತ್ತು, ಸೀಟ್ಗಳು ಜಾಸ್ತಿ ಇತ್ತು, ಮಾಡ್ಕೊಂಡ್ರು.
ಓಕೆ, ನಾನು ನಾನು ಇದು ಇನ್ನೊಂದು ಸ್ವಲ್ಪ ಡೀಟೇಲಾಗಿ ಮಾತಾಡ್ತೀನಿ ಸರ್. ಮನುವಾದ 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 ಮತ್ತೊಂದು ಅಂದರೆ ಮತ್ತೆ ಮತ್ತೆ ಇಕ್ಕಟ್ಟಿಗೆ ಸಿಲುಕಿಸುವಂಥ ವಿಷಯ. ಮನು ನಿಜವಾಗ್ಲೂ ಆರಾಧನೀಯನ ತಮ್ಮ ವಿಚಾರಧಾರೆಯಲ್ಲಿ, ತಮ್ಮ ಸಂಘಟನೆಯಲ್ಲಿ, ಪಕ್ಷದಲ್ಲಿ?
ನೋಡಿ, ಅವ್ರು ಯಾವ ದೃಷ್ಟಿಯಿಂದ ಚರ್ಚೆ ಮಾಡ್ತಾ ಇದ್ದಾರೋ ಬಹುತೇಕ ಮನುಸ್ಮೃತಿಯನ್ನು ಓದದೇ ಇರತಕ್ಕಂಥವ್ರು ಚರ್ಚೆ ಮಾಡುವಂಥ ರೀತಿ ಇದು.
ಹ್ಞೂ
ಈ ಜಗತ್ತಿಗೆ ಮೊಟ್ಟ ಮೊದಲ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು ಮನು.
ಓಕೆ,
ಅದನ್ನು ಸ್ಮೃತಿಗಳು ಅಂತ ಕರಿತೀವಿ ನಾವು. ಸ್ಮೃತಿ ಅಂತಂದರೆ ಆಯಾ ಸಂದರ್ಭದಲ್ಲಿ ನಿರ್ಮಾಣ ಆಗಿರತಕ್ಕಂಥ ಕಾನೂನು, ಸಂವಿಧಾನ ಅದು. ಅವತ್ತು ಮನು ಸಂಸ್ ಸ್ಮೃತಿ ಇತ್ತು, ಮನುವಿನ ಸಂವಿಧಾನ ಇತ್ತು. ಅಷ್ಟ ನಂತರದಲ್ಲಿ ಪರಾಶರ ಸಂಹಿತೆ ಬಂತು, ಪರಾಶರ ಸ್ಮೃತಿ ಬಂತು.
ಪರಾಶರ
ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಸ್ಮೃತಿ ನಮ್ಮ ದೇಶದಲ್ಲಿ ಅಂಬೇಡ್ಕರ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಸಂವಿಧಾನ ಇವತ್ತು ಅಂಬೇಡ್ಕರ್ ಸ್ಮೃತಿ.
ಸ್ಮೃತಿ ಅಂತಂದರೆ ಆಯಾ ಕಾಲಕ್ಕೆ ತಕ್ಕಂತೆ. ಅಂಬೇಡ್ಕರ್ಕ್ಕಿಂತ ಮುಂಚೆ ಸಂವಿಧಾನ ಇರಲಿಲ್ವಾ? ಇತ್ತು, ಬೇರೆ ರೀತಿಯಲ್ಲೇ ಇತ್ತು. ಅನೇಕ ಋಷಿಮುನಿಗಳು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲವನು ಮನು. ಮನುವನ್ನು ಯಾಕೆ ಇವರು ವರ್ಣಾಶ್ರಮದ ದೃಷ್ಟಿಯಿಂದ ವಿರೋಧ ಮಾಡ್ತೀವಿ ಅಂತ ಹೇಳಿದ್ರು?
ಹೌದು, ಅಂದ್ರೆ ಅಂದರೆ ಇವತ್ತಿನ ಸಮಾಜದಲ್ಲಿ ಮೇಲು ಕೀಳು ಅನ್ನೋ ಭಾವನೆ ಇದೆಯಲ್ಲ, ಅದರ ಸೋರ್ಸೇ ಮನುಸ್ಮೃತಿ ಅನ್ನೋದು ನಂಬಿಕೆ.
ಖಂಡಿತವಾಗಿ ಈ ವರ್ಣಾಶ್ರಮದ ಬಗ್ಗೆ ಬಂದಿರತಕ್ಕಂಥ ತಪ್ಪು ಕಲ್ಪನೆಗಳು ಅದೇ ಇವತ್ತಿನ ಈ ಡಿಬೇಟಿಗೆ ಕಾರಣ.
ಹ್ಞೂ
ಬ್ರಾಹ್ಮಣ್ಯ, ಕ್ಷತ್ರಿಯ, ವೈಶ್ಯ, ಶೂದ್ರ ಇದನ್ನು ಜಾತಿ ಅಂತ ಪರಿಗಣಿಸಿದ್ರಲ್ಲ, ಅದೇ ದೊಡ್ಡ ತಪ್ಪು. ವರ್ಣಗಳೇ ಬೇರೆ, ಈ ಜಾತಿಯ ಅನಿಷ್ಟವೇ ಬೇರೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಬ್ರಹ್ಮನನ್ನು ತಿಳಿದಿರ್ತಕ್ಕಂಥವನು, ಬ್ರಹ್ಮನ ಆರಾಧನೆ ಮಾಡ್ತಕ್ಕಂಥವನು ಬ್ರಾಹ್ಮಣ. ನಹುಷ ಕ್ಷತ್ರಿಯನಾಗಿದ್ದ, ಅವನು ಕೆಳಗಡೆ ಬಂದ. ಇವತ್ತು ಎಷ್ಟು ಮುನಿಗಳನ್ನು ನಾವು ನೋಡ್ತೀವಿ. ನಾವು ಯಾವತ್ತೂ ಕೂಡ ಬ್ರಾಹ್ಮಣರಿಗೆ ದೇವಸ್ಥಾನವನ್ನು ಕಟ್ಟಿಲ್ಲ, ಪರಶುರಾಮನಿಗೆ ದೇವಸ್ಥಾನವನ್ನು ಕಟ್ಟಿಲ್ಲ. ಇವತ್ತು ರಾಮನಿಗೆ ದೇವಸ್ಥಾನವನ್ನು ಕಟ್ತೀವಿ, ಕೃಷ್ಣನಿಗೆ ದೇವಸ್ಥಾನವನ್ನು ಕಟ್ತೀವಿ. ರಾವಣ ಮಹಾಬ್ರಾಹ್ಮಣನ ಮಹಾಬ್ರಾಹ್ಮಣ ಇವತ್ತು ರಾವಣನಿಗೆ ದೇವಸ್ಥಾನವನ್ನು ಕಟ್ಟಿಲ್ಲ. ಬ್ರಾಹ್ಮಣರು ಯಾರೂ ಪೂಜೆ ಮಾಡೋದಿಲ್ಲ, ಅವ್ರನ್ನ ಯಾರೂ ಪೂಜೆ ಮಾಡೋದಿಲ್ಲ. ಜಾತಿ ವ್ಯವಸ್ಥೆಯನ್ನು ಒಪ್ಕೊಂಡಿರ್ತಕ್ಕಂಥ ಸಮಾಜ ನಮ್ದು ಅಲ್ಲೇ ಅಲ್ಲ. ಅಗಸ್ತ್ಯ ಸಂಹಿತೆ, ಅಗಸ್ತ್ಯ ಯಾರು? ಅವನೊಬ್ಬ ಪ್ರಣಾಳ ಶಿಷ್ಯ. ಅಗಸ್ತ್ಯ ಹುಟ್ಟಿದ್ದೇ ಪ್ರಣಾಳ ಶಿಷ್ಯ, ಅವತ್ತಿನ ಕಾಲದಲ್ಲಿ ಗಡಿಗೆಯಲ್ಲಿ ಹುಟ್ಟಿರ್ತಕ್ಕಂಥದ್ದು ಅಗಸ್ತ್ಯ. ವಸಿಷ್ಠ ಯಾರು? ವಸಿಷ್ಠ ವಸಿಷ್ಠ ಅರುಂಧತಿ. ಅರುಂಧತಿ ಇವತ್ತಿನ ಲೆಕ್ಕಾಚಾರದಲ್ಲಿ ಹೇಳಬೇಕಾದ್ರೆ ಮಾದಿಗರ ಜಾತಿ. ವಸಿಷ್ಠ ವೇಶ್ಯೆಯರ ಕುಲದಲ್ಲಿ ಹುಟ್ಟಿರ್ತಕ್ಕಂಥವನು. ಇವತ್ತು ಮಂತ್ರಗಳನ್ನು ಹೇಳಿ ಯಾರೇ ಮದುವೆ ಆದರೂ ಕೂಡ ವಸಿಷ್ಠ ಅರುಂಧತಿಯ ನಕ್ಷತ್ರವನ್ನು ಇವತ್ತು ತೋರಿಸ್ತಾರೆ. ಯಾಕೆ? ಜಾತಿಯನ್ನು ನಂಬಿಕೊಂಡು ಬಂದಿರತಕ್ಕಂಥ ಸಮಾಜ ನಮ್ದು ಅಲ್ಲೇ ಅಲ್ಲ. ವಿ ಸತ್ಯಕಾಮ ಜಾಬಾಲ ಋಷಿ, ಸತ್ಯಕಾಮ ಜಾಬಾಲ ಅವನಿಗೆ ಅವನ ಅಪ್ಪ ಯಾರು ಅಂತಲೇ ಗೊತ್ತಿರಲಿಲ್ಲ.
ತಂದೆ ಯಾರು?
ತಾಯಿ ಹೇಳ್ತಾಳೆ, ನಿನ್ನ ಅಪ್ಪ ಯಾರು ಅಂತ ನನಗೆ ಗೊತ್ತಿಲ್ಲಪ್ಪ. ಆಗ ಗುರುಗಳ ಹತ್ರ ಹೋಗಿ ಅದನ್ನೇ ಕೇಳ್ತಾನೆ ಅವನು, ತನಗೆ ಗೊತ್ತಿಲ್ಲ, ನೀವು ನನ್ನ ಗೋತ್ರ ಕೇಳಿದ್ರಿ, ನನಗೆ ಗೊತ್ತಿಲ್ಲ, ನಾನು ಏನು ಮಾಡಲಿ? ಹಾಗಿದ್ರೆ ನಿನ್ನ ತಾಯಿ ಹೆಸರೇನು? ತಾಯಿ ಹೆಸರು ಜಾಬಾಲೆ. ಹಾಗಿದ್ರೆ ನಿನ್ನ ಗೋತ್ರ ಜಾಬಾಲ, ಬಾ ಇಲ್ಲಿ ನನ್ನ ಆಶ್ರಮದಲ್ಲಿ ಓದು ನೀನು ಅಂತ ಹೇಳ್ತಾರೆ. ಅವನೇ ದೊಡ್ಡ ಋಷಿ ಆದ, ಸತ್ಯಕಾಮ ಜಾಬಾಲ ಆದ. ಜಾತಿಗೆ ಮಣೆ ಹಾಕಿರತಕ್ಕಂಥದ್ದು ನಮ್ಮ ಸಂಸ್ಕೃತಿ ಅಲ್ಲೇ ಅಲ್ಲ.
ಆ ಆಹಾ.
ಅಷ್ಟರ ನಂತರದಲ್ಲಿ ಬಂದಿರತಕ್ಕಂಥ ಅನಿಷ್ಟ ಇದು. ಇವತ್ತು ಕಮ್ಮಾರ ಅಂತ ಕರೀತಾರೆ, ಬಡಗಿ ಅಂತ ಕರೀತಾರೆ, ಚಮ್ಮಾರ ಅಂತ ಕರೀತಾರೆ, ಬ್ರಾಹ್ಮಣ ಅಂತ ಕರೀತಾರೆ, ಶೆಟ್ಟಿ ಅಂತ ಕರೀತಾರೆ. ಇದು ಯಾವುದು ಜಾತಿವಾಚಕ ಅಲ್ಲ. ಹುಡುಕು ನೋಡಿ, ಅದು ಅವರ ವೃತ್ತಿವಾಚಕ. ಅದು ವೃತ್ತಿವಾಚಕ. ಅವರವರ ವೃತ್ತಿಯನ್ನು ಗುಡಿಗಾರ ಅಂತ ಕರೀತಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಅಡ್ಡ ಹೆಸರು ಇರ್ತವೆ. ಈ ವೃತ್ತಿವಾಚಕವನ್ನು ಜಾತಿವಾಚಕ ಮಾಡಿದ್ಯಾರು?
ಇದು ತಪ್ಪು ಅಭಿಪ್ರಾಯದಿಂದ ಈ ರೀತಿ ಕೆಲವು ಮಂದಿ ಅನಾವಶ್ಯಕವಾಗಿ ತಪ್ಪು ಅಭಿಪ್ರಾಯವನ್ನು ಇಟ್ಕೊಂಡೇ ಚರ್ಚೆ ಮಾಡ್ತಾ ಇರ್ತಾರೆ.
ಅನಂತಕುಮಾರ್ ಹೆಗಡೆ ಅವರೇ, ಥಿಯರಿ ಕರೆಕ್ಟ್ ನೀವು ಹೇಳೋದು, ಬಟ್ ಸಮಾಜದಲ್ಲಿ ಪ್ರಾಕ್ಟಿಕ್ಯಾಲಿಟಿ.
ಹೌದು, ಒಪ್ಕೊಂತೀನಿ.
ಕೋಲಾರದಲ್ಲಿ ಕೋಲಾರದಲ್ಲಿ ಒಂದು ಸಣ್ಣ ಮಗು ದೇವಸ್ಥಾನದ ಒಳಗೆ ಬಂತು ಅಂತ ಅರವತ್ತು ಸಾವಿರ ರೂಪಾಯಿ ದಂಡ ಹಾಕಿದ್ರು.
ಈ ಈ ಅನಿಷ್ಟ ಪರಂ ಅನಿಷ್ಟ ಈ ವಿಕಾರಗಳು ಈ ವಿಕಾರಗಳು ಬೆಳೆದು ಬಂದಿದೆ, ಅದಕ್ಕೆ ನಮಗೆ ಖೇದ ಇದೆ. ಈ ವೃತ್ತಿ ಸಂಪ್ರದಾಯಗಳು ಇವತ್ತು ಜಾತಿಯಾಗಿ ಮಾರ್ಪಟ್ಟಿರ್ತಕ್ಕಂಥದ್ರ ಬಗ್ಗೆ ನಮಗೂ ಖೇದ ಇದೆ. ಇದು ಸರಿಯಾಗಬೇಕು.
ಮಂಡ್ಯದಂಥ ಊರಿನಲ್ಲಿ ದೇವರ ಪಲ್ಲಕ್ಕಿನ ಯಾರೋ ದಲಿತ ಒಬ್ಬ ಮುಟ್ಟದ ಅಂತಂದು ಆತನಿಗೆ ದಂಡ ಹಾಕ್ತಾರೆ. ಸ್ಥಿತಿ ಅಲ್ಲ ಇದು, ಪ್ರಾಕ್ಟಿಕ್ಯಾಲಿಟಿ. ನೀವು ನೀವು ಮಾತಾಡೋದು ಥಿಯರಿ ಹೌದು, ಕರೆಕ್ಟ್, ನಾನು ಒಪ್ಕೊಳ್ತೀನಿ. ವೃತ್ತಿಗಳಿಗೂ ಜಾತಿಗಳಿಗೂ ಸಂಬಂಧ ಇಲ್ಲ, ಮೇಲು ಕೀಲು ಇರಲಿಲ್ಲ,
ಇದು ಅನಿಷ್ಟ ಪದ್ಧತಿ ಕಣ್ರಿ. ಈ ಈ ಅನಿಷ್ಟ ಪದ್ಧತಿಗೆ ಇಂಬು ಕೊಟ್ಟಿರ್ತಕ್ಕಂಥವ್ರು ಯಾರು? ಈ ಅನಿಷ್ಟ ಪದ್ಧತಿ ಎಲ್ಲಿಂದ ಬೆಳೆದು ಬಂತು? ಹಾಗಿದ್ರೆ ಯಾವಾಗ ಶುರುವಾಯಿತು ಈ ಅನಿಷ್ಟ ಪದ್ಧತಿ? ಇದು ಡಿಬೇಟಿನ ವಿಷಯ. ಇದು ನೀವು ಹಾಗೆ ಕೇಳಿಕ್ ಹೋದ್ರೆ ಈ ಜಾತಿ ಹುಟ್ಟಿದ್ದು ಹೇಗೆ ಯಾರಿಗೂ ಗೊತ್ತಿಲ್ಲ. ನಮ್ಮ ಉಲ್ಲೇಖಗಳಲ್ಲಿ ಸಿಗುವುದಿಲ್ಲ, ಇತಿಹಾಸದಲ್ಲಿ ಸಿಗುವುದಿಲ್ಲ, ನಮ್ಮ ಗ್ರಂಥಗಳಲ್ಲಿ ಸಿಗುವುದಿಲ್ಲ, ಜಾತಿನೇ ಸಿಗುವುದಿಲ್ಲ. ವರ್ಣಾಶ್ರಮ ಜಾತಿ ಪದ್ಧತಿ ಅಲ್ಲೇ ಅಲ್ಲ,
ಅದಲ್ಲ ಅಂತ ಅಂಬೇಡ್ಕರ್ ಅಂತ ಅಂಬೇಡ್ಕರೇ ಹೇಳಿದ್ರು.
ಅಂಬೇಡ್ಕರೇ ಹೇಳ್ತಾರೆ.
ಆಗಿನ ವಿವರಿಸಲ್ಪಟ್ಟ ವರ್ಣಾಶ್ರಮವೇ ಬೇರೆ, ಈಗಿನ ಜಾತಿ ಪದ್ಧತಿಯೇ ಬೇರೆ ಅಂತ ಅಂಬೇಡ್ಕರ್ ಅವರು ಹೇಳಿದ್ರು.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.